Hi friends, Gomi Adigeli ಇವತ್ತು ಸೂಪರಾಗಿರೋ ರೆಸಿಪಿ ನಾಟಿ ಕೋಳಿ ಸಾರು. ನಾವೆಷ್ಟು ಚಿಕನ್ ಮಟನ್ ಅಂತ ತಿಂದ್ರೂ ಈ ನಾಟಿ ಕೋಳಿ ಮೇಲಿರೋ ಇಂಟ್ರೆಸ್ಟ್ ನಮಗೆ ತುಂಬಾ ಜಾಸ್ತಿ ಅಲ್ವಾ. ಇವತ್ತು ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ. ತುಂಬ ಕಮ್ಮಿ ಸಮಯದಲ್ಲಿ ಹೇಗೆ ಮಾಡೋದು ಅಂತ. ಎರಡು ಟೊಮೊಟೊ, ಒಂದು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮನೇಲಿರೋ ಗರಂ ಮಸಾಲೆ ಎಲ್ಲ ತೊಗೊಂಡಿದ್ದೀನಿ, ತೊಗೊಳ್ಳಿ ಎಲ್ಲ ಸ್ವಲ್ಪ ಸ್ವಲ್ಪ. ಮತ್ತು ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಕಾಳುಮೆಣಸು, ನಾಟಿ ಕೋಳಿ ಸ್ವಲ್ಪ ಅರಶಿನ ಹಾಕಿ ತೊಳೆದಿಟ್ಟಿದ್ದೀನಿ. ತೆಂಗಿನಕಾಯಿ ನಿಮಗೆ ಎಷ್ಟು ಬೇಕೋ ಅಷ್ಟು. ಇದು ಬಂದ್ಬಿಟ್ಟು ಮನೇಲಿರೋ ಸಾರಿನ ಪುಡಿನೇ. ಈಗ ಮೊದಲಿಗೆ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅರ್ಧ ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ಇಷ್ಟು ಕೆಂಪಗಾದ ಮೇಲೆ ಒಂದು ಟೊಮೊಟೊನ ಇದಕ್ಕೆ ಹಾಕ್ಕೊಂಬಿಡೋಣ. ಇದಕ್ಕೆ ಹಾಕ್ಕೊಂಡು ಇವಾಗ ಮಿಕ್ಕಿರೋದು ತಟ್ಟೆಲಿ ಇದ್ದಿದ್ದು ಗರಂ ಮಸಾಲೆ ಮಸಾಲೆಗಳೆಲ್ಲನೂ ಜಾರ್ಗೆ ಹಾಕ್ಕೊಂಡು ಜೊತೆಗೆ ಸ್ವಲ್ಪ ಪುದೀನ ಹಾಕ್ಕೊಳ್ಳಿ. ಪುದೀನ ನಾನು ಹೇಳಲಿಲ್ಲ, ಪುದೀನನೂ ಹಾಕ್ಕೊಳ್ಳಿ ಇದ್ದರೆ. ಹಾಕ್ಬಿಟ್ಟು ರುಬ್ಬಿಟ್ಕೊಳ್ಳೋಣ ಒಂದು ಕಡೆ. ಇವಾಗ ಟೊಮೊಟೊ ಫ್ರೈ ಆದಮೇಲೆ ಸ್ವಲ್ಪ ಸಾರಿನ ಪುಡಿ ನಿಮಗೆಷ್ಟು ಖಾರಕ್ಕೆ ತಕ್ಕಂಗೆ ನೀವು ಹಾಕ್ಕೊಂಡು ಹುರ್ಕೊಬೇಕು. ಒಂದು ಹತ್ತು ಸೆಕೆಂಡು ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಆಮೇಲೆ ನೀವು ರುಬ್ಬಿಟ್ಟಿರೋ ಈ ಮಸಾಲೆಗಳನ್ನು ಸೇರಿಸ್ಕೊಳ್ಳಿ. ಸೇರಿಸಿದ ತಕ್ಷಣ ಸ್ವಲ್ಪ ಉಪ್ಪು ಸೇರಿಸ್ಕೊಂಬಿಡಿ. ಅದಕ್ಕೆ ಉಪ್ಪು ಸೇರಿಸ್ಕೊಂಡ್ರೆ ಸ್ವಲ್ಪ ಬೇಗ ಫ್ರೈ ಆಗುತ್ತೆ. ನೋಡಿ, ಇಷ್ಟು ಫ್ರೈ ಆಗಬೇಕು, ಅದು ಪೂರ್ತಿ ಎಣ್ಣೆ ಮೇಲೆ ಬಿಡೋವರೆಗೂ ಫ್ರೈ ಮಾಡಬೇಕು. ಕೆಲವರು ಎಣ್ಣೆಯಲ್ಲಿ ಫ್ರೈ ಮಾಡಿಸ್ಬಿಟ್ಟು ಎಣ್ಣೆ ಟೊಮೊಟೊ ಫ್ರೈ ಮಾಡಿಬಿಟ್ಟು ರುಬ್ತಾರೆ. ನಾನು ರುಬ್ಬಿಟ್ಟು ಫ್ರೈ ಮಾಡಿ ಹಾಕಿದ್ದೀನಿ, ಇದರಿಂದ ಈಸಿ ಆಗುತ್ತೆ. ನೋಡಿ, ಇವಾಗ ನಾಟಿ ಕೋಳಿನ ತೊಳೆದು ಹಾಕ್ಬಿಟ್ಟು ನೀರು ಸೇರಿಸ್ಬಾರ್ದು, ಹಾಗೇ ಕುಕ್ಕರ್ ಮುಚ್ಚಿ ಇಟ್ಬಿಡಬೇಕು. ನೋಡಿ, ಇವಾಗ ಒಂದು ಐದು ವಿಸಲ್ ಆಗಿದೆ, ತುಂಬ ಚೆನ್ನಾಗಿ ಬೆಂದ್ಕೊಂಡಿದೆ. ನೋಡಿ, ಸೂಪರಾಗಿ ಬೆಂದಿದೆ. ಇವಾಗ ಈಗ ನಾವು ಬೇರೆ ಪಾತ್ರೆಗೆ ಸೇರಿಸ್ಕೊಂಡು ಎಷ್ಟು ನೀರು ಬೇಕೋ ಅಷ್ಟು ನೀರು ನಾವು ಸೇರಿಸ್ಕೊಳ್ಳೋಣ. ನೋಡಿ, ನಾನು ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ನೀರಾಗಬೇಕು ಅಂತ. ನಿಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿ ನೀವು ಮಾಡ್ಕೊಬೋದು. ಸೂಪರಾಗಿರೋ ನಾಟಿ ಕೋಳಿ ಸಾರು ರೆಡಿ ಆಗೋಯ್ತು. ಈ ಜ್ವರ ಬಂದಾಗ, ಈ ಮಳೆ ಟೈಮಲ್ಲಿ ಕೋಲ್ಡ್ ಆದಾಗೆಲ್ಲ ತುಂಬ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಮಾಡಿಬಿಡ್ಬೋದು ನೋಡಿ. ನನ್ನ ರೆಸಿಪಿ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮೆಲ್ಲರ ಸಬ್ಸ್ಕ್ರಿಪ್ಷನ್ನೇ ನನಗೆ ಒಂದು ಎನ್ಕರೇಜ್ಮೆಂಟ್ ಕೊಡುತ್ತೆ. ನಾವು ಚಾನಲ್ಲು ಹೌಸ್ ವೈಫ್ ಆಗಿದ್ದು ನಾವು ಇಷ್ಟು ಕಷ್ಟಪಟ್ಟು ಮಾಡೋದೇನೆ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.